ಈ ಕಥೆ. ದೇವತೆಗಳು ಬಂದು ಶುಕಾಚಾರ್ಯರಿಗೆ ಕೇಳಿದರೂ ಇದರರ್ಥ ಶುಕಾಚಾರ್ಯರಿಗೆ ಭಾಗವತದ ಉಪದೇಶ ಮಾಡಿ ಅಂತ ಕೇಳಿ ಅವರ ಅನುಗ್ರಹದಿಂದ ಭಗವದ್ಭಕ್ತಿಯನ್ನು, ಭಾಗವತದ ಜ್ಞಾನವನ್ನು ಹೆಚ್ಚಾಗಿ ಪಡೆದಿದ್ದಾರೆ ದೇವತೆಗಳು. ಅಮೃತಕ್ಕಿಂತಲೂ ಇದು ಶ್ರೇಷ್ಠವಾದದ್ದು. ದೇವತೆಗಳಿಗೆ ಅಮೃತ ಸಿಕ್ಕಿದೆ, ಆದರೆ ಸಮಸ್ತ ಜಗತ್ತಿಗೇನೆ ಪರಮಾತ್ಮ ಈ ಶ್ರೀಮದ್ ಭಾಗವತಾಮೃತವನ್ನು ಕೊಟ್ಟಿದ್ದಾನೆ. ಅಂತಹ ಅದ್ಭುತವಾದ ಅಮೃತ ಇದು. ಕೇವಲ ಒಂದು ಕಲ್ಪದವರೆಗೆ ಮಾತ್ರ ಆಯುಷ್ಯವನ್ನು ಕೊಡುವುದಲ್ಲ. ಅಮೃತ ಕುಡಿದರೆ ಮರಣ ಇಲ್ಲ ಅಂದರೆ ಏನು? ಕಲ್ಪಾಂತ್ಯದಲ್ಲಿ ಎಲ್ಲರಿಗೂ ಮರಣ ಉಂಟು. ಆದರೆ ಶ್ರೀಮದ್ ಭಾಗವತವನ್ನು ಭಕ್ತಿಯಿಂದಲೇ ಶ್ರವಣ ಮಾಡಿ, ಮನನ ಮಾಡಿ, ಇದರಲ್ಲಿ ಹೇಳಿದ ತತ್ವಗಳನ್ನು ಧ್ಯಾನ ಮಾಡಿ ಭಗವಂತನ ಸಾಕ್ಷಾತ್ಕಾರವನ್ನು ಪಡೆದುಕೊಂಡದ್ದೇ ಆದರೆ ಬರೀ ಒಂದು ಕಲ್ಪದವರೆಗೆ ಆಯುಷ್ಯ ಅಲ್ಲ, ಮೋಕ್ಷದಲ್ಲಿ ಅನಂತ ಕಾಲದವರೆಗೆ ಸುಖವನ್ನು ಅನುಭವಿಸುವಂತಹ ಮಹಾಭಾಗ್ಯ ದೊರಕ್ತದೆ. ಈ ಅಮೃತಕ್ಕಿಂತಲೂ ಭಾಗವತಾಮೃತ ಬಹಳ ಶ್ರೇಷ್ಠವಾದದ್ದು. ಬ್ರಹ್ಮದೇವರು ತಕ್ಕಡಿಯಲ್ಲಿ ತೂಗಿದರಂತೆ ಮೋಕ್ಷ ಸಾಧನಗಳಲ್ಲಿ ಯಾವುದು ಶ್ರೇಷ್ಠ ಅಂತ. ಶ್ರೀಮದ್ ಭಾಗವತ ಎಲ್ಲ ಯಜ್ಞ, ದಾನ, ತಪಸ್ಸು ಎಲ್ಲದಕ್ಕಿಂತಲೂ ಭಾಗವತದ ಶ್ರವಣ ಇದು ಬಹಳ ಶ್ರೇಷ್ಠವಾದದ್ದು ಎಂಬುದಾಗಿ ಅವರು ತೂಗಿ ನಿರ್ಣಯ ಮಾಡಿದರು ಅಂತ ಸೂತಾಚಾರ್ಯರು ಶೌನಕರಿಗೆ ಹೇಳ್ತಾರೆ. ಮಾತ್ರವಲ್ಲ, ಸನತ್ಕುಮಾರರು, ಸನಕ ಸನಂದನ ಸನತ್ಕುಮಾರಾದಿಗಳು ಬ್ರಹ್ಮದೇವರ ಮಾನಸಪುತ್ರರು ನಾರದರಿಗೆ ಈ ಭಾಗವತದ ಶ್ರವಣದ ವಿಧಿಯನ್ನು, ಸಪ್ತಾಹದ ವಿಧಿಯನ್ನು ಉಪದೇಶ ಮಾಡಿದ್ದಾರೆ. ಅಂತಹ ಶ್ರೇಷ್ಠವಾದ ಈ ಭಾಗವತದ ಮಹಿಮೆ ಇದೆ ಎಂಬುದಾಗಿ ಹೇಳಿದಾಗ ಶೌನಕರು ಪ್ರಶ್ನೆ ಮಾಡ್ತಾರೆ, ನಾರದರಿಗೂ ಸನಕಾದಿಗಳಿಗೂ ಆದ ಸಮಾಗಮ ಯಾವ ಸಂದರ್ಭದಲ್ಲಿ ಅಂತ. ಅದಕ್ಕೆ ಸೂತಾಚಾರ್ಯರು ಉತ್ತರ ನೀಡುತ್ತಾರೆ. ಒಂದು ಸಂದರ್ಭದಲ್ಲಿ ನಾರದರಿಗೂ ಹಾಗೂ ಸನಕ ಸನಂದನ ಸನತ್ಕುಮಾರಾದಿಗಳಿಗೂ ಕೂಡ ಬದರಿಕಾಶ್ರಮದ ಸಮೀಪದಲ್ಲಿ ಭೇಟಿಯಾದಾಗ ನಾರದರು ಬಹಳ ವಿಷಣ್ಣ ಚಿತ್ತರಾಗಿರ್ತಾರೆ. ಮುಖದ ಮೇಲೆ ಏನೋ ಒಂದು ಗ್ಲಾನಿ ಇದೆ, ಮನಸ್ಸಿನಲ್ಲಿ ಖೇದ ತೋರ್ತಾ ಇದೆ, ಚಿಂತೆಯೊಳಗಿದ್ದಾರೆ. ಜಗತ್ತಿನ ಚಿಂತೆಯನ್ನು ಕಳೆಯುವ, ಜಗತ್ತಿಗೆಲ್ಲ ಹರಿನಾಮದ ಮಹಿಮೆಯನ್ನು ಸಾರಿ ಹೇಳುವ, ಲೋಕೋದ್ಧಾರ ಮಾಡುವ ಮಹಾನುಭಾವರು ನಾರದರು. ನಾರದ ನಾರ, ನರರ ಉದ್ಧಾರಕ್ಕಾಗಿ ಬೇಕಾದ ಜ್ಞಾನ, ತಿಳುವಳಿಕೆ, ಅದಕ್ಕೆ ನಾರ ಅಂತ ಕರೀತಾರೆ. ನರಾಣಾಂ ಇದಂ ನಾರಂ. ಎಲ್ಲ ನರರ, ಎಲ್ಲ ಜೀವರ ಉದ್ಧಾರಕ್ಕೆ ಬೇಕಾದ ಜ್ಞಾನ ಏನುಂಟಲ್ಲ ಅದು ನಾರ. ನಾರಂ ದದಾತೀತಿ ನಾರದಃ. ಅಂತಹ ಮಾನವರಿಗೆ ಬೇಕಾದ, ಮಾನವರಿಗೆ ಹಿತ ಉಂಟು ಮಾಡುವ ಜ್ಞಾನವನ್ನು, ತತ್ವೋಪದೇಶವನ್ನು ಯಾರು ಕೊಡ್ತಾರೆ ಅವರು ನಾರದರು. ಜಗಳ ಹಚ್ಚುವವರು ನಾರದರಲ್ಲ, ಕಲಹಪ್ರಿಯರು ನಾರದರಲ್ಲ.
ಅವರು ಜಗಳ ಹಚ್ಚಿದರೂ ಕಲಹ ಮಾಡಿದರೂ ಅದೊಂದು ಒಳ್ಳೆಯದಕ್ಕಾಗಿ ಮಾಡಿರ್ತಾರೆ, ಸಜ್ಜನರ ಹಿತಕ್ಕಾಗಿ ಮಾಡಿರ್ತಾರೆ. ಆದರೆ ಮುಖ್ಯವಾಗಿ ನಾರದರು ಜ್ಞಾನೋಪದೇಶ ಮಾಡುವವರು, ಜನರೊಳಗಿರುವ ಅಜ್ಞಾನವನ್ನು ನಾಶ ಮಾಡುವವರು. ನರಾಣಾಂ ಇದಂ ನಾರಂ ಅಜ್ಞಾನಂ ದ್ಯತಿ ನಾಶಯತಿ ಇತಿ ನಾರದಃ. ನರರಿಗಿರುವ ಅಜ್ಞಾನವನ್ನು ಕತ್ತರಿಸಿ ನರರಿಗೆ ಬೇಕಾದ ಜ್ಞಾನವನ್ನು ನೀಡುವವರು ನಾರದರು ಎಂಬುದಾಗಿ ಹೇಳುತ್ತದೆ ಶಾಸ್ತ್ರ. ನಾರದರ ಭಕ್ತಿ ಸೂತ್ರಗಳಿವೆ, ನಾರದರ ಪಂಚರಾತ್ರ ಆಗಮ ಇದೆ. ನಾರದರು ಉಪದೇಶ ಮಾಡಿದಂತಹ ತತ್ವಗಳನ್ನು ಸಾಕ್ಷಾತ್ ಭಗವಂತ ನಾರಾಯಣ ರೂಪದಲ್ಲಿ ಪಂಚರಾತ್ರ ಆಗಮಗಳಲ್ಲಿ ಅದನ್ನು ಹಿಡಿದು ಹಾಕಿದ್ದಾನೆ. ಅಂತಹ ಮಹಾನುಭಾವರು ನಾರದರು. ನಿಮ್ಮಂತಹ ಮಹಾನುಭಾವರಿಗೆ ಯಾಕೆ ಈ ತರಹದ ಮನಸ್ಸಿನ ಗ್ಲಾನಿ ಅಂತ? ಅಣ್ಣ ತಮ್ಮಂದಿರೇ, ಸನಕಾದಿಗಳು ನಾರದರು, ಇವರು ಮಾನಸಪುತ್ರರು ಬ್ರಹ್ಮದೇವರಿಗೆ. ಸನಕಾದಿಗಳು ನಾರದರು ತೊಡೆಯಿಂದ ಹುಟ್ಟಿದವರು. ಉತ್ಸಂಗಾನ್ ನಾರದೋ ಜಜ್ಞೆ ಅಂತೂ ಬ್ರಹ್ಮದೇವರಿಂದಲೇ ಹುಟ್ಟಿದವರು ಇಬ್ಬರೂ ಕೂಡ. ಅಣ್ಣ ತಮ್ಮಂದರು ಭೇಟಿಯಾಗಿ ಮಾತನಾಡ್ತಾ ಇದ್ದಾರೆ. ನೋಡಿ, ಅವರು ಮಾತನಾಡೋದರೊಳಗೆ ಮನೆ ವಿಚಾರ ಒಂದಾದರೂ ಬಂದಿದೆಯೇ? ಅಣ್ಣ ತಮ್ಮ ಭೇಟಿಯಾದರೆ ಮನೆ ಹೇಗಿದೆ, ಹಣಕಾಸಿನ ವ್ಯವಹಾರ ಏನು, ಹೊಲ ಮನೆ ಏನು, ನೀ ಏನು ಮಾಡಿದಿ, ನೀನೇನು ಮಾಡಿದಿ, ಇವುಗಳು ಮಾತಾಡೋದು. ಒಂದಾದರೂ ಮಾತು ಬಂದಿದೆಯೇ ಕೇಳಿ? ಏನೂ ಮಾತಿಲ್ಲ. ಇವರು ಕೇಳಿದ ಪ್ರಶ್ನೆ, ಅವರು ಹೇಳಿದ ಉತ್ತರ ಕೇವಲ ಭಗವನ್ಮಯವಾದದ್ದು, ಭಾಗವತಕ್ಕೆ ಸಂಬಂಧಪಟ್ಟದ್ದು, ಭಗವನ್ಮಹಿಮೆಗೆ ಸಂಬಂಧಪಟ್ಟದ್ದು. ಲೌಕಿಕ ವಿಚಾರಗಳು ಅವರಿಗೆ ಯಾವುದೂ ಇಲ್ಲ. ಆಗ ನಾರದರಂತಾರೆ, ನಾನು ಅಲ್ಲಿ ಇಲ್ಲಿ ಎಲ್ಲ ಕಡೆಗೆ ಸಂಚಾರ ಮಾಡ್ತಾ ಮಾಡ್ತಾ ಓಡಾಡ್ತಾ ಇದ್ದೆ. ಹರಿದ್ವಾರ, ಕುರುಕ್ಷೇತ್ರ, ಶ್ರೀರಂಗ, ರಾಮೇಶ್ವರ ಎಲ್ಲ ವಿಧವಾಗಿರತಕ್ಕಂತಹ ತೀರ್ಥಕ್ಷೇತ್ರಗಳಿಗೆ ನಾನು ಸಂಚಾರ ಮಾಡ್ತಾ ಮಾಡ್ತಾ ಹೊರಟ್ರೆ ಈ ಕಲಿಯುಗದೊಳಗೆ ಸತ್ಯ, ತಪಸ್ಸು, ಶೌಚ, ದಾನ, ದಯ ಎಲ್ಲಿಯೂ ಕಂಡು ಬರ್ತಾ ಇಲ್ಲ. ಎಲ್ಲಿ ನೋಡಿದರೆ ಅಲ್ಲಿ ಸುಳ್ಳು. ಮನೆಯೊಳಗೆ ಗಂಡ ಹೆಂಡಂದರೊಳಗೆ ಒಬ್ಬರು ಮುಂದೆ ಒಬ್ಬರು ಸುಳ್ಳು ಮಾತಾಡ್ತಾರೆ, ಅಣ್ಣ ತಮ್ಮಂದಿರು ಸುಳ್ಳು ಮಾತಾಡ್ತಾರೆ. ಪರಸ್ಪರವಾದ ಸ್ನೇಹ ಇಲ್ಲ, ಪ್ರೀತಿ ಇಲ್ಲ, ದಯಾ ಇಲ್ಲ, ತಪಸ್ಸಿಲ್ಲ, ಶುದ್ಧಿ ಇಲ್ಲ. ಈ ವಿಧವಾದ ಅಧರ್ಮದ ತಾಂಡವ ಜಗತ್ತಿನೊಳಗೆ ನಡೀತಾ ಇದೆ. ಎಲ್ಲಿ ನೋಡಿದರಲ್ಲಿ ಹೆಂಡತಿಯ ಮಾತನ್ನು ಕೇಳಿಕೊಂಡು ಏನು ಬೇಕಾದರೂ ಅನ್ಯಾಯ ಮಾಡುವುದಕ್ಕೆ ತಯಾರಾಗ್ತಾನೆ, ತಂದೆ ತಾಯಿಗಳನ್ನು ಹೊರಗೆ ಹಾಕುವುದಕ್ಕೂ ತಯಾರಾಗ್ತಾನೆ. ಅವಳು ಹೇಳಿದ್ದೇ ಸತ್ಯ. ತರುಣೀ ಪ್ರಭುತಾ ಗೇಹೇ ಶ್ಯಾಲಕೋ ಬುದ್ಧಿದಾಯಕ.
ತನ್ನ ಅಣ್ಣ ತಮ್ಮಂದಿರು, ತಂದೆ ತಾಯಿಗಳು ಅವರನ್ನು ಬಿಟ್ಟು ಬಿಡ್ತಾನೆ. ಹೆಂಡತಿಯ ಮೇಲೆ ಮೋಹ, ಹೆಂಡತಿಯ ಅಣ್ಣ ತಮ್ಮಂದಿರು ಶಾಲಕ ಅವರೇನು ಹೇಳ್ತಾರೆ ಅದನ್ನು ಕೇಳಲಿಕ್ಕೆ ಪ್ರಾರಂಭ ಮಾಡ್ತಾನೆ. ತನ್ನ ಮನೆಯವರನ್ನು ಹೊರಗೆ ಹಾಕ್ತಾನೆ. ಇದರರ್ಥ ಅವರ ಮಾತು ಕೇಳಬಾರದು ಅಂತಲ್ಲ, ಅವರ ಮಾತನ್ನೇ ಕೇಳಿ ಇವರನ್ನು ಹೊರಗೆ ಹಾಕುವುದು ಸರಿಯಲ್ಲಲ್ಲ. ಆದರೆ ಕಲಿಯುಗದೊಳಗೆ ಅದು ಬಹಳ ನಡೀತಿದೆ. ಕನ್ಯೆಯನ್ನು ಮಾರಿಕೊಳ್ತಾರೆ, ದಂಪತಿಗಳಲ್ಲಿ ಜಗಳ, ಭಾರೀ ಭಾರೀ ಶ್ರೇಷ್ಠವಾಗಿರತಕ್ಕಂತಹ ತೀರ್ಥಕ್ಷೇತ್ರಗಳು, ದೇವತೆಗಳ ಮಂದಿರಗಳು ಅಂತ ನೋಡಿದರೆ ಯವನರು ಆಕ್ರಮಣ ಮಾಡಿಬಿಟ್ಟಿದ್ದಾರೆ ಎಲ್ಲ ಕಡೆಗೆ. ಯೋಗಿಗಳು, ಸಿದ್ಧರು, ತಪಸ್ವಿಗಳು, ಜ್ಞಾನಿಗಳು ಎಲ್ಲಿ ನೋಡಿದರಲ್ಲಿ ಕಾಣಿಸ್ತಾ ಇದ್ರು ದ್ವಾಪರದಲ್ಲಿ, ತ್ರೇತಾಯುಗದಲ್ಲಿ, ಕೃತಯುಗದಲ್ಲಿ. ಆದರೆ ಈ ಕಲಿಯುಗದೊಳಗೆ ಯಾರೂ ಕಾಣಿಸ್ತಾ ಇಲ್ಲ. ಎಲ್ಲಿ ನೋಡಿದರಲ್ಲಿ ಭ್ರಷ್ಟಾಚಾರ, ಅನ್ಯಾಯಗಳು ನಡೀತಾ ಇವೆ. ಅನ್ನವನ್ನು ಮಾರಿಕೊಳ್ತಾರೆ. ದಾನ ಮಾಡುವುದಕ್ಕಿರೋದು ಅನ್ನ, ಮಾರಲಿಕ್ಕಿರೋದಲ್ಲ ಅದು. ಆದರೆ ಅನ್ನವನ್ನೇ ಮಾರ್ತಾರೆ. ಕೂದಲುಗಳನ್ನು ಮಾರಿಕೊಳ್ತಾರೆ ಸ್ತ್ರೀಯರು, ಕೂದಲುಗಳನ್ನು ಕತ್ತರಿಸಿಕೊಳ್ತಾರೆ. ಇದಕ್ಕೂ ಹೆಚ್ಚಿನ ಅನ್ಯಾಯ ಏನಿನ್ನ? ಯಾವುದನ್ನು ವೈಧವ್ಯದ ಲಕ್ಷಣ ಅಂತ ಶಾಸ್ತ್ರ ಹೇಳ್ತದೆ, ಅದನ್ನು ಒಳ್ಳೆ ಸುಮಂಗಲಿಯರು ಅಂತನ್ನುವವರು ಕೂದಲುಗಳನ್ನು ಕತ್ತರಿಸಿಕೊಂಡು ಮಾರ್ತಾರೆ. ಕಾಮಿನ್ಯ ಕೇಶಶೂಲಿನ್ಯ ಸಂಭವಂತಿ ಕಲಾವಿಹ. ಇದು ಕಲಿಯುಗದ ವಿಚಿತ್ರವಾಗಿರತಕ್ಕಂತಹ ರೀತಿಗಳು. ಇಂತಹ ಸಂದರ್ಭದೊಳಗೆ ನಾನು ಒಂದು ಕಡೆಗೆ ಒಬ್ಬ ತರುಣಿಯನ್ನು ನೋಡಿದೆ. ಇಬ್ಬರು ಮಕ್ಕಳು ಮುದುಕರಾಗಿದ್ದಾರೆ, ನಿಶ್ಚೇಷ್ಟರಾಗಿ ಬಿದ್ದಿದ್ದಾರೆ, ಕಣ್ಣು ತೆಗೆಯಲಿಕ್ಕಾಗ್ತಾ ಇಲ್ಲ, ಶ್ವಾಸೋಚ್ಛ್ವಾಸ ಮಾಡ್ತಾ ಇದ್ದಾರಷ್ಟೇ, ಎಲುಬುಗಳ ಹಂದರ, ಮಾಂಸ ಇಲ್ಲ, ಏಳಲಿಕ್ಕಾಗುವುದಿಲ್ಲ, ಈಗಲೋ ಇನ್ಯಾವಾಗಲೋ ಅನ್ನುವ ಸ್ಥಿತಿಯೊಳಗೆ ಮಕ್ಕಳಿದ್ದಾರೆ. ತಾಯಿ ಮಾತ್ರ ತರುಣಿಯಾಗಿದ್ದಾಳೆ, ಅವಳ ತೊಡೆಯ ಮೇಲೆ ಇಬ್ಬರೂ ಮಕ್ಕಳು ಮಲಗಿದ್ದಾರೆ. ಇದನ್ನು ನೋಡಿ ನನಗೆ ವಿಚಿತ್ರ ಅನಿಸ್ತು. ಆದರೆ ನಾನು ಸುತ್ತಲೂ ನೂರಾರು ಜನ ಸ್ತ್ರೀಯರು ಅವಳಿಗೆ ಸೇವೆಗಿದ್ದಾರೆ. ನಾನು ದೂರದಿಂದ ಈ ವಿಚಿತ್ರ ಸಂಗತಿಯನ್ನು ನೋಡಬೇಕು ಅನ್ನೋದರೊಳಗೆ ಆ ತರುಣಿ ನನಗೆ ಸಂಬೋಧನೆ ಮಾಡಿ ಹೇಳುತ್ತಾಳೆ, ದಯಮಾಡಿ ಹತ್ತಿರ ಬನ್ನಿ, ನನ್ನನ್ನು ಉದ್ಧಾರ ಮಾಡಿ. ಯದಾ ಭಾಗ್ಯಂ ಭವೇದ್ ಭೂರಿ ಭವತೋ ದರ್ಶನಂ ತದಾ. ಮಹಾಭಾಗ್ಯದಿಂದ ತಮ್ಮಂಥವರ ದರ್ಶನವಾಗ್ತದೆ, ತಾವು ಬಂದದ್ದಕ್ಕೆ ನಮಗೆ ಬಹಳ ಒಳ್ಳೆಯದಾಗಿದೆ. ನರಕದೊಳಗೆ ಹೋದರೆ ನಾರದರಿಗೆ ಇನ್ನೊಂದು ಸ್ವಲ್ಪ ಹೊತ್ತು ನಿಂದ್ರಿ ಅಂತಂತಾರಂತೆ ನರಕದೊಳಗಿದ್ದ ಜನ. ಯಾಕೆ ಅಂದರೆ ಈ ನರಕದೊಳಗೆ ನಾವು ಅಖಂಡವಾಗಿ ದುಃಖವನ್ನು ಅನುಭವಿಸುವ ಹೊತ್ತಿನೊಳಗೆ ಮಹಾಪಾಪಗಳ ಪರಿಣಾಮವಾಗಿ ದುಃಖದ ಸಾಗರದೊಳಗೆ ನಾವು ಮುಳುಗಿದಾಗ ಹರಿನಾಮ ಸ್ಮರಣೆಯನ್ನು ಮಾಡ್ತಾ ನಾರದರು ನಾರಾಯಣ ನಾರಾಯಣ ಅಂತ ಬಂದರೆ ಆ ಒಂದು ಎರಡು ಕ್ಷಣ ಅವರಿಗೆ ಸುಖ ಆದಂಗೆ ಅನಿಸ್ತಿತ್ತು. ಇನ್ನೊಂದು ಸ್ವಲ್ಪ ಹೊತ್ತು ನಿಂದಿರ್ರಿ ನಾರದರೇ ಅಂತ ನರಕದೊಳಗಿದ್ದ ಪಾಪಿಗಳು ನಾರದರಿಗೆ ಅಂತಾರಂತೆ. ಅಂತಹ ಮಹಾ ಭೂತಾತ್ಮರು ನಾರದರು. ಆ ನಾರದರು ಎದುರಿನಲ್ಲಿ ಬಂದಾಗ ಆ ತರುಣಿ ಹೇಳ್ತಾಳೆ, ಸ್ವಲ್ಪ ನಿಲ್ಲಿ, ಹತ್ತಿರ ಬನ್ನಿ, ನಿಮ್ಮ ದರ್ಶನದಿಂದ ನನಗೆ ಬಹಳ ಸಂತೋಷವಾಗ್ತದೆ ಅಂತ. ನಾರದರ ಬಗ್ಗೆ ಒಬ್ಬ ಕವಿ ಅಂತಾನೆ, ನಾರದರು ಬಂದರೆ ಭಗವಂತನಿಗೆ ಎಷ್ಟು ಸಂತೋಷವಾಗತ್ತೆ, ಇನ್ನು ಭಗವದ್ ಭಕ್ತರಿಗೆ ಆಗೋ ಸಂತೋಷ ಏರು ಒಂದು ಕಡೆಗಿರಲಿ. ಇಂತಹ ಎಷ್ಟೋ ಭಕ್ತರಿದ್ದಾರೆ ದೇವರಿಗೆ. ನಿನ್ನಂಥ ಎನ್ನಂಥ ಭಕ್ತರು ಅನಂತ ನಿನಗುಂಟು, ನಿನ್ನಂಥ ಸ್ವಾಮಿ ಎನಗಿಲ್ಲ. ನಾರದರಂತಹ ಭಕ್ತರು ಪ್ರತಿಕಲ್ಪದೊಳಗೂ ದೇವರಿಗಿದ್ದಾರೆ. ಇದೇ ಕಲ್ಪದೊಳಗೆ ನಾರದರನ್ನೂ ಮೀರಿಸುವ ಮಹಾಮಹಾ ಭಗವದ್ ಭಕ್ತರು ಶುಕಾಚಾರ್ಯರಂಥವರು ದೇವರಿಗುಂಟು. ಆದರೆ ಅಂತಹ ದೇವರಿಗೇನೆ ನಾರದರು ಬಂದರೆ ಎಷ್ಟು ಆನಂದ ಆಯಿತು ಅಂದರೆ, ಜಗಂತಿಯಸ್ಯಾಂ ಸವಿಕಾಸ ಮಾಸತ್, ಯಾವ ಪರಮಾತ್ಮನ ಉದರದೊಳಗೆ ಪ್ರಳಯ ಕಾಲದೊಳಗೆ 14 ಲೋಕಗಳನ್ನು ಹೊಟ್ಟೆಯೊಳಗೆ ದೇವರು ಹಾಕ್ಕೊಂಡ್ರೆ ಅದು ಯಾವುದೋ ಒಂದು ಮೂಲಿ ಒಳಗೆ ಕಡ್ಡಿ ಪಿಡಿಗೆ ಬಿದ್ದಾಗ ಆಗಿತ್ತು ಅಷ್ಟೇ. ಅಷ್ಟು ದೊಡ್ಡ ಉದರ ದೇವರದು. ಈ ಕಡ್ಡಿ ಪಿಡಿಗೆ ಸುಮ್ಮನೆ ತಿಳಿಲಿಕ್ಕೆ ಹೇಳಿದ್ದೇನೆ. ಭಾಗವತವಂತೂ ಪರಮಾಣು ಅಂತ ಹೇಳ್ತದೆ, ಆಟಮ್. ವಿಕಾರೈ ಷೋಡಶೈರ್ಯುಕ್ತ ವಿಶೇಷಾದಿಭಿರಾವೃತಃ ಅಂಡಕೋಶೋ ಬಹಿರಯಂ 50 ಕೋಟಿ ವಿಸ್ತೃತಃ ದಶೋತ್ತರಾಧಿಕೈರ್ಯತ್ರ ಪ್ರವಿಷ್ಟ ಪರಮಾಣುವತ್ ಲಕ್ಷತೆ ಅಂತರ್ಗತಾಶ್ಚಾನ್ಯೇ ಕೋಟಿಶೋಹ್ಯಂಡರಾಶಯ. ತೃತೀಯ ಸ್ಕಂದ ಭಾಗವತದಲ್ಲಿ ಹೇಳ್ತಾರೆ, ಪರಮಾತ್ಮನ ಉದರದೊಳಗೆ ಈ ಬ್ರಹ್ಮಾಂಡ 50 ಕೋಟಿ ಯೋಜನ ವಿಸ್ತೀರ್ಣವಾದ ಬ್ರಹ್ಮಾಂಡ ಇದೆ. ಬ್ರಹ್ಮಾಂಡ ಅಷ್ಟೇ ಅಲ್ಲ, ಇದರ ಆವರಣಗಳೆಲ್ಲ ಇದೆ. ಎಲ್ಲ ಸೇರಿದರೆ 100 ಕೋಟಿ ಕೋಟಿ ಯೋಜನವಾಗ್ತದೆ. ಇಷ್ಟು ದೊಡ್ಡ ಬ್ರಹ್ಮಾಂಡ ಪರಮಾತ್ಮನ ಉದರದೊಳಗೆ ಒಂದು ಪರಮಾಣು ಇದ್ದಾಗಿದೆ ಅಂತೆ. ಇದ್ದರೆ ಆ ಪರಮಾತ್ಮನಿಗೆ ಕವಿ ವರ್ಣನೆ ಮಾಡ್ತಾನೆ, ತನೌ ಮಮುಸ್ತತ್ರ ನಕೈಟಭದ್ವಿಷಸ್ತಪೋಧನ ಅಭ್ಯಾಗಮ ಸಂಭವಾಮುದಃ. ದೇವರಿಗೆ ಇಂತಹ ದೊಡ್ಡ ಜಗತ್ತನ್ನೇ ಹೊಟ್ಟೆಯೊಳಗೆ ಹಾಕ್ಕೊಂಡ್ರೆ ಅವನಿಗೇನು ಅನಿಸೋದಿಲ್ಲ ಹೊಟ್ಟೆಗೆ. ಆದರೆ ನಾರದರು ಬಂದಾಗ ಅವನಿಗೇನು ಆನಂದ ಆಯಿತು, ಆ ಆನಂದ ಹಿಡಿಸ್ಲಿಕ್ಕೆ ಹೊಟ್ಟೆಯೊಳಗೆ ಜಾಗ ಇರಲಿಲ್ಲಂತೆ, ಅದು ನಗುವಿನ ರೂಪದೊಳಗೆ ಹೊರಗೆ ಬಂತಂತೆ. ಅಷ್ಟು ಪರಮಾತ್ಮನಿಗೆ ಆನಂದ ಆಯಿತು ಅಂತ ವರ್ಣನೆ ಮಾಡ್ತಾನೆ. ತನೌ ಮಮುಸ್ತತ್ರ ನಕೈಟಭದ್ವಿಷಃ ತಪೋಧನಾಭ್ಯಾಗಮ ಸಂಭವ ಮುದಃ, ಅಷ್ಟು ಆನಂದವಾಯಿತು ಅಂತ. ಅದರ ತಾತ್ಪರ್ಯ, ಭಗವಂತನಿಗೇನೇ ನಾರದರನ್ನ ಸ್ವಾಗತ ಮಾಡಲಿಕ್ಕೆ ಈ ಆನಂದ ಇರಬೇಕಾಗಿದ್ರೆ, ಆ ನಾರದರಿಂದ ಉದ್ಧಾರ ಪಡೆಯಬೇಕಾದ ಭಗವದ್ಭಕ್ತರಿಗೆ ನಾರದರಿಂದ ಆಗುವ ಆನಂದ ಎಷ್ಟು ಅಂತ ನಾವು ಊಹಿಸಬೇಕು. ಇವಳು ಯಾರಲ್ಲ ತರುಣಿ ಅಂದರೆ ಭಕ್ತಿ. ಭಕ್ತಿ ಸೂತ್ರಗಳನ್ನು ರಚನೆ ಮಾಡಿದವರೇ ನಾರದರು. ತನಗೊಂದು ಸೂತ್ರವನ್ನು ಹಾಕಿ ತನ್ನ ಪ್ರಚಾರ ಮಾಡಿದ ಮಹಾನುಭಾವರು ನಾರದರು. ಅವರು ಬಂದಾಗ ಭಕ್ತಿಗೆ ಸಂತೋಷವಾಗದೇ ಇರುತ್ತದೆಯೇ? ಪರಮ ಸಂತೋಷಪಟ್ಟಿದ್ದಾಳೆ. ನಾರದರು ಕೇಳ್ತಾಳೆ, ಗೊತ್ತು ಅವರಿಗೆ, ಆದರೂ ಕೇಳ್ತಾರೆ, ಯಾರು ನೀನು, ಇವರು ಯಾರು? ಅವಳಂತಾರೆ, ನಾನು ಭಕ್ತಿ, ಮಲಗಿದವರು ಜ್ಞಾನ ಹಾಗೂ ವೈರಾಗ್ಯ, ಇದು ಕಲಿಯುಗ. ನಾನು ತರುಣಿ, ಆದರೆ ಇವರಿಬ್ಬರು ಮಾತ್ರ ವೃದ್ಧರಾಗಿ ಮಲಗಿದ್ದಾರೆ. ಇವರು ಸುತ್ತಮುತ್ತಲು ಸೇವೆಗಾಗಿ ಇದ್ದವರು ಗಂಗಾ, ಯಮುನಾ, ಸರಸ್ವತಿ, ನಾನಾ ವಿಧವಾದಂತಹ ನದಿ ಅಭಿಮಾನಿ ದೇವತೆಗಳಿದ್ದಾರಲ್ಲ, ಅವರೆಲ್ಲ ನನ್ನ ಸೇವೆಗೆ ನಿಂತಿದ್ದಾರೆ.
ನಾನು ಬಹಳ ದುಃಖದಲ್ಲಿದ್ದೇನೆ. ಉತ್ಪನ್ನ ದ್ರವಿಡೇ ಸಾಹಂ ವೃದ್ಧಿಂ ಕರ್ನಾಟಕೇ ಗತ. ದ್ರವಿಡ ದೇಶದಲ್ಲಿ ನಾನು ಹುಟ್ಟಿದೆ, ಕರ್ನಾಟಕದೊಳಗೆ ಒಳ್ಳೆ ವೃದ್ಧಿ ಆಯಿತು, ನನಗೆ ಭಕ್ತಿಗೆ ಬೇಕಾದಷ್ಟು ಪ್ರಚಾರ ಸಿಕ್ತು. ಕ್ವಚಿತ್ ಕ್ವಚಿನ್ ಮಹಾರಾಷ್ಟ್ರೇ, ಮಹಾರಾಷ್ಟ್ರದೊಳಗೆ ಅಲ್ಲಲ್ಲಿ ತೋರಿದೆ. ಗುರ್ಜರೇ ಜೀರ್ಣತಾಂಗತ, ಗುಜರಾತಿಗೆ ಹೋದಾಗ ಪೂರ್ಣವಾಗಿ ನನಗೆ ಜೀರ್ಣಾವಸ್ಥೆ ಬಂತು ಅನ್ನೋ ಹಾಗೆ ಈ ಮಾತು ಇದೆ. ದೇಶದ ಮೇಲೆ ಭಕ್ತಿಯ ನಿರ್ಣಯ ಮಾಡಲಿಕ್ಕಾಗುವುದಿಲ್ಲ. ಆದರೂ ಕೂಡ ವಿಶೇಷವಾಗಿ ನನ್ನ ಪರಿಸ್ಥಿತಿ ಹೀಗಿದೆ. ಯಾವ ಕರ್ನಾಟಕದಲ್ಲಿ ವಿಶೇಷವಾಗಿರತಕ್ಕಂತಹ ಭಕ್ತಿಯ ಪ್ರಚಾರವಾಗಿದೆ, ಭಕ್ತಿಯನ್ನು ಪ್ರಸಾರ ಮಾಡುವಂತಹ ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು ಅವತಾರ ಮಾಡಿ ವಿಶೇಷವಾಗಿ ಅದರ ಅಭಿವೃದ್ಧಿಯನ್ನು, ಶುದ್ಧವಾದ ಭಕ್ತಿಯ ತತ್ವವನ್ನು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಅಲ್ಲಿ ನನಗೆ ವೃದ್ಧಿ ಆಯಿತು. ಆದರೆ ನನಗೆ ಈಗ ಪುನಃ ಜೀರ್ಣತೆಯ ಅವಸ್ಥೆ ಬಂದೊದಗಿತು. ಕೊನೆಗೂ ನಾನು ವೃಂದಾವನಕ್ಕೆ ಬಂದೆ, ಕೃಷ್ಣ ವಿಹಾರ ಮಾಡಿದ ಸ್ಥಳಕ್ಕೆ ಬಂದೆ. ನನಗೆ ತಾರುಣ್ಯ ಬಂತೇನೋ ನಿಜ, ನಾನು ಜೀರ್ಣಲಾದರೂ ಮತ್ತೆ ತರುಣಿಯಾದೆ. ಆದರೆ ಈ ಮಕ್ಕಳು ಮಾತ್ರ ಜೀರ್ಣರಾದವರು ಹಾಗೇ ಜೀರ್ಣರಾಗಿದ್ದಾರೆ, ಇನ್ನೂ ಜೀರ್ಣರಾಗ್ತಾ ಇದ್ದಾರೆ. ಅವರ ಉದ್ಧಾರದ ಗತಿ ಏನು ಅಂತ. ಆಗ ನಾರದರು ಹೇಳ್ತಾರೆ, ಇದು ಕಲಿಯುಗ, ಸಜ್ಜನರು ದುಃಖ ಪಡೋದು, ಇಹ ಸಂತೋ ವಿಷೀದಂತಿ ಪ್ರಹೃಷ್ಯಂತಿ ಹ್ಯಸಾಧವಃ. ದುರ್ಜನರು ಆನಂದ ಪಡೋದು, ಸಜ್ಜನರು ದುಃಖ ಪಡೋದು, ಇದೇ ಕಲಿಯುಗದ ಪ್ರಭಾವ. ಹೀಗಾಗಿ ನಿಮ್ಮಂತಹ ಸಜ್ಜನರಿಗೆ ತೊಂದರೆಯಾಗುವುದರೊಳಗೆ ಏನು ಸಂದೇಹ ಇಲ್ಲ, ಆದರೂ ಅದಕ್ಕೆ ಉಪಾಯ ಇದೆ ಎಂಬುದಾಗಿ ಹೇಳ್ತಾರೆ. ಅವಳಂತಾಳೆ, ಪರೀಕ್ಷಿತ ರಾಜ ಕಲಿಯನ್ನ ಕೈಯಲ್ಲಿ ಸಿಕ್ಕಾಗ ನಿಗ್ರಹ ಮಾಡಿ ಸಂಹಾರ ಮಾಡಲಿಕ್ಕೆ ಹೊರಟವನು ಮತ್ತು ಯಾಕೆ ಅವನನ್ನು ಬಿಟ್ಟ? ಅವನಿಗೆ ಯಾಕೆ ಅವಕಾಶ ಕೊಟ್ಟ? ಅವನ ಅವಕಾಶ ಕೊಟ್ಟದ್ದಕ್ಕೆ ತಾನೇ ನಮಗೆ ಈ ಪರಿಸ್ಥಿತಿ ಬಂತು. ಜ್ಞಾನ ವೈರಾಗ್ಯಗಳು ಈ ಪರಿಸ್ಥಿತಿಗೆ ಬಂದದ್ದಕ್ಕೆ ಕಾರಣ ಏನು? ನಾರದರು ಹೇಳ್ತಾರೆ, ಅತ್ರೇಮವು ಗ್ರಾಹಕಾಭಾವಾತ್ ನಜರಾಮಪಿ ಮುಂಚತಃ. ಕಲಿಯುಗದೊಳಗೆ ಎಲ್ಲ ಅವನತಿ ಇದ್ದರೂ ಕೂಡ ಅಲ್ಲಲ್ಲಿ ಸ್ವಲ್ಪ ಭಕ್ತಿ ಕಾಣಿಸಿಕೊಳ್ಳುತ್ತದೆ. ಭಾವನೆಗೆ ಬೆಲೆ ಇದೆ, ಭಕ್ತಿಗೆ ಬೆಲೆ ಇದೆ. ದೇವರು ಅಂದರೆ ವಿಶ್ವಾಸ ಮಾಡ್ತಾರೆ, ಶಾಸ್ತ್ರ ಓದಿದ್ರೆ ಬೇಡ ಅಂತಾರೆ, ವೈರಾಗ್ಯದಿಂದ ಇರಿ ಅಂದರೆ ಒಲ್ಲೆ ಅಂತಾರೆ. ಉಪವಾಸ ಮಾಡಿ, ವೈರಾಗ್ಯದಿಂದ ಇರಿ, ಬಹಳ ಸಂಸಾರದೊಳಗೆ ಆಸಕ್ತರಾಗಬೇಡಿ, ಎಷ್ಟೋ ಅಷ್ಟು ನಿರ್ಲಿಪ್ತರಾಗಿ ಪದ್ಮಪತ್ರಮಿವಾಂಭಸ, ಕಮಲಪತ್ರದ ಮೇಲಿನ ನೀರು ಕಮಲಪತ್ರದ ಮೇಲಿದ್ದರೂ ಇಲ್ಲದೇ ಇದ್ದಂತೆ ಅಂಟಿಕೊಳ್ಳದಂತೆ ಇರ್ತದೆ. ಹಾಗೆ ಸಂಸಾರದೊಳಗೆ ಇದ್ದು ಹೆಚ್ಚು ಭಗವಂತನಲ್ಲಿ ಮನಸ್ಸಿಟ್ಟು ಸಾಧನೆಯನ್ನು ಮಾಡಿ, ಬಹಳ ಆಸಕ್ತರಾಗಬೇಡಿ, ವೈರಾಗ್ಯದಿಂದಿರ್ರಿ ಅಂದರೆ ವೈರಾಗ್ಯದ ಮಾತುಗಳನ್ನು ಹೇಳಬೇಡ್ರಿ ಆಚಾರ್ಯ ಅಂತಾರೆ.
ವೈರಾಗ್ಯದ ಮಾತುಗಳು, ಜ್ಞಾನದ ಉಪದೇಶಗಳು ಬೇಕಾಗಿಲ್ಲ. ಆದರೆ ಭಕ್ತಿ ಇಲ್ಲ ಅಂದರೂ ಕೆಲವು ಕಡೆಗೆ ಭಕ್ತಿಗೆ ಮಾತ್ರ ಸ್ವಲ್ಪ ಸ್ಥಾನ ಉಂಟು. ದೇವರ ಮೇಲೆ ಶ್ರದ್ಧೆ ಮಾಡ್ತಾರೆ, ನಮಸ್ಕಾರ ಮಾಡ್ತಾರೆ, ದೇವರಿಗೆ ಗಲ್ಲ ಗಲ್ಲ ಬಡ್ಕೊಂಡು ಪ್ರದಕ್ಷಿಣೆ ನಮಸ್ಕಾರ ಹಾಕ್ತಾರೆ, ಏನೋ ಬೇಡ್ಕೊಳ್ತಾರೆ, ಹೋಗ್ತಾರೆ, ಅಂತೂ ದೇವರು ಅಂತಾರೆ, ಭಕ್ತಿ ಅಂತಾರೆ. ಭಕ್ತಿಗೆ ತಾರುಣ್ಯ ಇದೆ, ಜ್ಞಾನ ವೈರಾಗ್ಯಗಳಿಗೆ ಮಾತ್ರ ಮುಪ್ಪು ಬಂದಿದೆ. ಯಾಕೆಂದರೆ ಗ್ರಾಹಕಾಭಾವ, ಅದನ್ನು ಬೇಕು ಅನ್ನುವವರೇ ಯಾರಿಲ್ಲ. ಯಾವುದೇ ಒಂದು ವಸ್ತುವನ್ನು ಬಳಸ್ತಾ ಇದ್ದರೆ ಅದು ಬಹಳ ಚೂಪಾಗಿರ್ತದೆ, ಬಳಸದೇ ಇದ್ದರೆ ಅದು ಜಂಗ್ ಹಚ್ಚಿ ಹೋಗ್ತದೆ. ಎಂತಹ ಚೂಪಾದ ಕತ್ತಿಯೂ ಜಂಗ್ ಹಚ್ಚಿ ಹೋಗ್ತದೆ. ಹಾಗೆ ಈ ಜ್ಞಾನ ಮತ್ತು ವೈರಾಗ್ಯಗಳನ್ನು ಉಪಯೋಗಿಸ್ತಾ ಇದ್ದರೆ ಅವುಗಳಿಗೆ ಒಳ್ಳೆಯ ತಾರುಣ್ಯ ಇರ್ತದೆ, ಉಪಯೋಗಿಸದೇ ಇದ್ದರೆ ಅವುಗಳಿಗೆ ವೃದ್ಧಾಪ್ಯ ಬಂದಿದೆ ಅಂತ ಅರ್ಥ. ಇದರ ಅಭಿಪ್ರಾಯ ಜ್ಞಾನ ವೈರಾಗ್ಯಗಳ ಪ್ರಚಾರ ಬಹಳ ಕಡಿಮೆ ಕಲಿಯುಗದೊಳಗೆ. ಇದಕ್ಕೆ ಕಾರಣ ಪರೀಕ್ಷಿತ ರಾಜ ಉದಾಸೀನ ಮಾಡಿದ್ದು. ಹೋಗಲಿ, ಪರೀಕ್ಷಿತ ಹಾಗಿರಲಿ, ದೇವರಾದರೂ ಯಾಕೆ ಸುಮ್ಮನಿರ್ತಾನೆ? ಇಷ್ಟು ಅಧರ್ಮ ಇದ್ದಾಗ ಕಲಿಯುಗದೊಳಗೆ ಕೃತ ತ್ರೇತ ದ್ವಾಪರದೊಳಗೆ ಅವತಾರ ಮಾಡಿ ತತ್ಕ್ಷಣಕ್ಕೆ ಅಧರ್ಮದ ನಿಗ್ರಹ ಮಾಡಿ ಉದ್ಧಾರ ಮಾಡಿದ ಭಗವಂತ ಯಾಕೆ ಈಗ ಕಾಣಿಸ್ತಾ ಇಲ್ಲ ಎಂಬುದಾಗಿ ಭಕ್ತಿ ನಾರದರಿಗೆ ಕೇಳಿದಾಗ ಪರಮಾತ್ಮನ ಅಭಿಪ್ರಾಯವನ್ನು ನಾರದರು ತಿಳಿಸ್ತಾರೆ. ಮೊದಲನೆಯದಾಗಿ ಪರೀಕ್ಷಿತ ಯಾಕೆ ನಿಗ್ರಹ ಮಾಡಲಿಲ್ಲ ಇದನ್ನು ತಿಳಿ. ಎಷ್ಟೇ ದುಷ್ಟನಾದರೂ ಕಲಿ ಶರಣಾಗತನಾದ, ಜೊತೆಗೆ ಅವನಲ್ಲಿ ಒಂದು ಒಳ್ಳೆಯ ಗುಣ ಇದೆ, ಅದನ್ನು ಕಂಡು ಪರೀಕ್ಷಿತ ಬಿಟ್ಟ. ಸಜ್ಜನರು ಸಾರವನ್ನು ಗ್ರಹಣ ಮಾಡ್ತಾರೆ, ದೋಷಗಳಿದ್ದರೂ ಸಾರಗ್ರಹಣ ಮಾಡುವ ಸ್ವಭಾವ. ಏನು ಕಲಿಯುಗದೊಳಗಿನ ಸಾರ? ಇಂತಹ ಅಸಾರವಾದ ಕಲಿಯುಗದೊಳಗೆ, ಅಧರ್ಮಭೂಯಿಷ್ಠವಾದ ಕಲಿಯುಗದೊಳಗೆ ಏನು ಸಾರ ಕಂಡ ಅವನು ಅಂದರೆ, ಯತ್ಫಲಂ ನಾಸ್ತಿ ತಪಸಾ ನ ಯೋಗೇನ ಸಮಾಧಿನ ತತ್ಫಲಂ ಲಭತೆ ಸಮ್ಯಕ್ ಕಲೌ ಕೇಶವಕೀರ್ತನ. ತಪಸ್ಸು, ಯೋಗ, ಸಮಾಧಿ ಇವುಗಳನ್ನು ಮಾಡೋದರಿಂದ ಏನು ಫಲ ಬೇರೆ ಯುಗದೊಳಗೆ ಇದೆ, ಅದು ಕೇವಲ ಭಗವಂತನ ನಾಮಸ್ಮರಣೆಯನ್ನು ಮಾಡಿದರೆ ಸಾಕು, ಈ ಕಲಿಯುಗದೊಳಗೆ ಬರ್ತದೆ. ಏನೂ ಶ್ರಮ ಪಡದೆ ಭಕ್ತಿಯಿಂದ ಕುಳಿತಲ್ಲಿಯೇ ದೇವರ ನಾಮಸ್ಮರಣೆ ಮಾಡಿದರೆ ಸಾಕು, ಆ ಪುಣ್ಯ ಆ ಫಲ ಕಲಿಯುಗದೊಳಗೆ ಬರ್ತದೆ. ಈ ದೊಡ್ಡ ಗುಣ ಕಲಿಯುಗಕ್ಕಿದೆ ಅನ್ನೋದಕ್ಕೆ ಪರಮಾತ್ಮ ಆ ಪರೀಕ್ಷಿತ ರಾಜನಿಗೆ ಹಾಗೆ ಪ್ರೇರಣೆ ಮಾಡಿದ. ಕಲಿಯನ್ನು ನಿಗ್ರಹ ಮಾಡುವುದು ಬೇಡ, ಬೇಕಾದಷ್ಟು ದೋಷಗಳಿದ್ದರೂ ಯಾವುದನ್ನು ಬಹಳ ಶ್ರಮಪಟ್ಟು ಗಳಿಸಬೇಕಾಗಿತ್ತೋ ಬೇರೆ ಯುಗಗಳಲ್ಲಿ ಆ ಪುಣ್ಯವನ್ನು ಸುಲಭವಾಗಿ ಗಳಿಸಬಹುದು ಈ ಕಲಿಯುಗದೊಳಗೆ. ಅದೊಂದು ಒಳ್ಳೆಯ ಗುಣ ಇದೆ ಅಲ್ಲ. ಆ ಸುಲಭ ಉಪಾಯದಿಂದ ಮಂದ ಅಧಿಕಾರಿಗಳು ಅನೇಕರು ಉದ್ಧಾರ ಹೊಂದುವವರು ಉದ್ಧಾರ ಹೊಂದ್ತಾರೆ. ಯಾರಿಗೆ ಬೇರೆ ಯುಗಗಳಲ್ಲಿ ಭಾರೀ ಕಷ್ಟಪಟ್ಟು ಸಾಧನೆ ಮಾಡಲಿಕ್ಕೆ ಆಗುವುದಿಲ್ಲ, ಅವರು ಸುಲಭ ಸಾಧನೆಗಳನ್ನು ಮಾಡಿಕೊಂಡು ಉದ್ಧಾರ ಹೊಂದೋದಾದರೆ ಹೊಂದಲಿ ಅಂತ ಪರೀಕ್ಷಿತ ರಾಜ ಉದಾಸೀನ ಮಾಡಿದ್ದಾನೆ. ಆದ್ದರಿಂದ ನೀನು ಅವನ ಮೇಲೆ ಕೋಪ ಮಾಡುವುದು ಬೇಡ.
ಒಟ್ಟಾರೆ ಜಗತ್ತಿನೊಳಗೆ ಎಲ್ಲದರೊಳಗೂ ಸಾರ ಕಡಿಮೆಯಾಗ್ತಾ ಇದೆ ಯಾಕೆ ಅಂತ ಕೇಳ್ತಾಳೆ ಭಕ್ತಿ ನಾರದಳಿಗೆ. ನಾರದರಂತಾರೆ, ಯಾಕೆ ಕಡಿಮೆ ಆಗ್ತಾ ಇದೆ ಅಂದರೆ ಯಾವುದರೊಳಗೂ ಶುದ್ಧಿ ಇಲ್ಲ. ಉದಾಹರಣೆಗೆ ಹೇಳ್ತಾರೆ, ಅತ್ಯುಗ್ರ ಭೂರಿ ಕರ್ಮಾಣ ನಾಸ್ತಿಕಾಹ ರೌರವಾ ಜನಾಃ ತೇಪಿ ತಿಷ್ಠಂತಿ ತೀರ್ಥೇಶು ತೀರ್ಥಸಾರಸ್ತತೋಗತಃ. ತೀರ್ಥಗಳ ಮಹಿಮೆಯನ್ನು, ಕ್ಷೇತ್ರಗಳ ಮಹಿಮೆಯನ್ನು ಪುರಾಣಗಳಲ್ಲಿ ಹೇಳ್ತಾರೆ, ಅದ್ಭುತವಾಗಿ ಹೇಳ್ತಾರೆ. ಅಲ್ಲಿ ಹೋಗಿ ಸ್ನಾನ ಮಾಡಿದರೆ ಮೋಕ್ಷಕ್ಕೆ ಹೋಗೋದು, ಅಷ್ಟು ಮಹಿಮೆಯನ್ನು ವರ್ಣನೆ ಮಾಡ್ತಾರೆ. ಮೋಕ್ಷಕ್ಕೆ ಹೋಗೋದು ಜ್ಞಾನದಿಂದಲೇ, ಮೋಕ್ಷಕ್ಕೆ ಹೋಗೋದು ಬೇಡ. ಆದರೆ ಕನಿಷ್ಠ ಪಕ್ಷ ಎಲ್ಲ ಪಾಪಗಳನ್ನು, ಎಷ್ಟೆಷ್ಟೋ ಮಹಾ ಮಹಾ ಪಾಪಗಳನ್ನು ಕಳೆದು ಉತ್ತಮವಾಗಿರತಕ್ಕಂತಹ ಜ್ಞಾನವನ್ನಾದರೂ ಸಂಪಾದನೆ ಮಾಡತಕ್ಕಂತಹ ಯೋಗ್ಯತೆ ತೀರ್ಥಸ್ನಾನಗಳಿಂದ ನಮಗೆ ಬರಬೇಕಲ್ಲ, ಅದೂ ಬರೋದಿಲ್ಲ. ಯಾಕೆ? ತೀರ್ಥದೊಳಗಿನ ಸಾರ ಯಾಕೆ ಹೋಯಿತು? ತೀರ್ಥಾಭಿಮಾನಿ ದೇವತೆಗಳು ಯಾಕೆ ಅಷ್ಟು ಪ್ರಸನ್ನರಾಗಿ ನಮ್ಮ ಮೇಲೆ ಅನುಗ್ರಹ ಮಾಡ್ತಾ ಇಲ್ಲ?